ಈಗ ಮರ್ಡರ್ ಆಗಿದೆ, ಕೊಲೆ ಆಗಿದೆ ಅಂತ ಗೊತ್ತಾಗಿದೆ. ಆದರೆ ಅವ್ರು ಮಾಡಿದಾರೋ, ಅವ್ರ ಫ್ರೆಂಡ್ಸ್ ಮಾಡಿದಾರೋ ಅಥವಾ ಅವ್ರ ಸಹಚರರು ಮಾಡಿದಾರೋ ಗೊತ್ತಿಲ್ಲ. ಯಾಕಂದರೆ ಒಬ್ಬ ಆರ್ಟಿಸ್ಟ್ ಅಂದಮೇಲೆ ಅವರು ಒಂದು ಯಾವುದೋ ಒಂದು ಸಣ್ಣ ಎಳೆ ಸಿಕ್ಕಿದ್ರು ಸಾಕು, ಅವ್ರನ್ನ ನೀಟಾಗಿ ಮೀಡಿಯಾಗೆ ತಂದುಬಿಡ್ತಾರೆ, ಅಡ್ರೆಸ್ ಮಾಡಿಬಿಡ್ತಾರೆ, ಈಸಿ. ಬಟ್ ಒಳಗಡೆ ಏನಾಗಿದೆ ಅಂತ ಗೊತ್ತಿರಲ್ಲ, ಸತ್ಯ ಗೊತ್ತಿರಲ್ಲ. ಇನ್ವೆಸ್ಟಿಗೇಟ್ ಮಾಡಿ ಸತ್ಯ ಆಚೆ ಬರಲಿ. ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ. ಯಾರೇ ಆಗಲಿ ಕಾನೂನಿನಲ್ಲಿ ತಪ್ಪು ಮಾಡೋರ್ಗೆ ಶಿಕ್ಷೆ ಆಗಲೇಬೇಕು. ಅವ್ರು ಸಾಮಾನ್ಯ ಮನುಷ್ಯ ಇರ್ಬೋದು, ಸೆಲೆಬ್ರಿಟಿ ಇರ್ಬೋದು, ರಾಜಕಾರಣಿನೇ ಇರ್ಬೋದು, ಖಂಡಿತ ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ಇನ್ವೆಸ್ಟಿಗೇಟ್ ಆಗಲಿ. ಊಹಾಪೋಹಗಳು ಸುದ್ದಿಗಳು ಬಂದಾಗ ನಾವು ಅದನ್ನು ತಲೆ ಕೆಡಿಸ್ಕೋಬಾರ್ದು. ಬಟ್ ಅದು ರುಜುವಾತಾದರೆ ಖಂಡಿತ ಅವ್ರಿಗೆ ಶಿಕ್ಷೆ ಆಗಬೇಕು. Thank you.
Thank you so much. ಆ ಜಾಗದಲ್ಲಿ ಅವರು ಇದ್ರು, ಸೊ ಅದ್ರ ಬಗ್ಗೆ
ಅದೇ ಆ ಜಾಗದಲ್ಲಿ ಇದ್ದರು ಅನ್ನೋದಕ್ಕೆ ಅದಕ್ಕೆ ಸಾಕ್ಷಿ ಬೇಕು, ತನಿಖೆ ಆಗಬೇಕು. ಅಲ್ಲ, ಇದ್ದರೆ ಖಂಡಿತ ಶಿಕ್ಷೆ ಆಗಲಿ ಅವ್ರು ಮಾಡಿದರೆ. ಯಾಕಂದರೆ ಈಗ ಅವ್ರು ಮಾಡಿದಾರೋ ಅಥವಾ ಅವ್ರ ಸಹಚರರು ಮಾಡಿದಾರೋ, ಎಷ್ಟೋ ಸಲ ಈಗ ನಾನು ಮಾಡಿದ್ದಲ್ಲಿ ನೋಡಿದಾಗ ಅವ್ರಿಗೇನೋ ಅವ್ರ ಕವಿತಾ ಗೌಡನ್ಗೆ ಅವ್ರ ಪರಿಚಯ ಇತ್ತಂತೆ, ಅವ್ರೇನೋ ಮೆಸೇಜ್ ಮಾಡಿದ್ರಂತೆ, ಇವ್ರು ಅವ್ರು ಕರೆಸಿ ವಾರ್ನ್ ಮಾಡಿರ್ಬೋದೇನೋ ಗೊತ್ತಿಲ್ಲ. ಅಥವಾ ವಾರ್ನ್ ಮಾಡಿದ್ಮೇಲೆ ಇವ್ರು ಯಾರು ಹುಡುಗರು ಅವ್ರಿಗೂ ಅವ್ರಿಗೇನೋ ಹೊಡೆಯೋಕೆ ಹೋದಾಗ ಎಲ್ಲೋ ಒಂದು ಆಯಾ ತಪ್ಪಿ ಬಿದ್ದು ಏನೋ ಆಗಿರ್ಬೋದು. ನಿಜಾನೂ ಇರ್ಬೋದು, ಸುಳ್ಳು ಇರ್ಬೋದು. ನಿಜ ಆಚೆ ಬರಬೇಕು. ನಿಜ ಇದ್ದು ವಿತ್ ಎವಿಡೆನ್ಸು ಸಾಕ್ಷಿಗಳ ಸಮೇತ ಆಚೆ ಬಂದರೆ ಖಂಡಿತ ಅವ್ರು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ. Thank you. ನಾನು ಇನ್ನೊಂದು ಅವ್ರ ಅಭಿಮಾನಿಗಳು ಫ್ಯಾನ್ಗಳಿಗೆ ಹೇಳ್ತೀನಿ. ಈಗ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಇವತ್ತಿನ ಸಣ್ಣ ಸಣ್ಣ ನಟರಿವರೆಗೂ ಫ್ಯಾನ್ಗಳು ಬರ್ತಾನೆ ಇದ್ದಾರೆ. ಯಾಕಂದ್ರೆ ನಾನು ಒಬ್ಬ ಕಲಾವಿದ. ಅಭಿಮಾನಿಗಳು ಅತಿರೇಕ ಹುಚ್ಚರು ಮೆಂಟ್ಲುಗಳ ಥರ ಆಡಬಾರ್ದು. ಎಲ್ಲ ಎಲ್ಲರಿಗೂ ಒಂದು ಲಿಮಿಟೇಷನ್ ಇರುತ್ತೆ. ಅವನು ಒಬ್ಬ ಸಾಮಾನ್ಯ ಮನುಷ್ಯನೇ, ಕಲಾವಿದ ಸ್ಕ್ರೀನ್ ಮೇಲೆ ಅಷ್ಟೇ. ಸ್ಕ್ರೀನಿಂದ ಆತ ಆಚೆ ಬಂದಮೇಲೆ ಒಬ್ಬ ಕಾಮನ್ ಮ್ಯಾನು. ಅವ್ನು ತಪ್ಪು ಮಾಡಲ್ವಾ? ಅವ್ನು ಊಟ ಮಾಡಲ್ವಾ? ಅವನಿಗೇನು ಸಂಸಾರ ಫ್ಯಾಮಿಲಿ ಇರಲ್ವಾ? ಎಲ್ಲರೂ ತಪ್ಪು ಮಾಡ್ತಾರೆ. ತಪ್ಪು ಮಾಡಿದಾಗ ಶಿಕ್ಷೆ ಆಗಬೇಕು. ಅವನನ್ನು ವೈಯಕ್ತಿಕ ವಿಚಾರಕ್ಕೆ ಫಾಲೋ ಮಾಡಿಬಿಡಿ. ಸಿನಿಮಾ ಅಷ್ಟೇ, ಆ ಪಾತ್ರ ಅಷ್ಟೇ ಇದ್ರೆ ಇಷ್ಟಪಡಿ. ಪಾತ್ರದಿಂದ ಆಚೆ ಬಂದಮೇಲೆ ನಾವು ಬಹುಶಃ ದೊಡ್ಡ ದೊಡ್ಡ ನಟರುಗಳಲ್ಲಿ ಒಳ್ಳೆತನ ನೋಡಿದ್ದೀವಿ. ಎಲ್ಲರೂ ಅದೇ ಥರ ಒಳ್ಳೆತನ ನಟರುಗಳಿಲ್ಲ. ಯಾಕೆ ಒಳ್ಳೆತನ ನಟರುಗಳನ್ನ ಮಾತ್ರ ನೀವು ಇಷ್ಟಪಡಿ, ಆ ಒಳ್ಳೆತನ ಇಷ್ಟಪಡಿ, ಕೆಟ್ಟದನ್ನು ನಾವು ಉಗಿಬೇಕು ಮುಖಕ್ಕೆ. ಯಾರನ್ನ ತಪ್ಪು ಮಾಡಲಿ, ಇದು ದರ್ಶನ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು. ನಾವು ದೊಡ್ಡ ದೊಡ್ಡ ಕಲಾವಿದರು ನೋಡಿದ್ದೀವಿ, ಕನ್ನಡ ಚಿತ್ರರಂಗ ಇರ್ಬೋದು, ಬೇರೆ ಚಿತ್ರರಂಗ ಇರ್ಬೋದು. ಅವರ ವ್ಯಕ್ತಿತ್ವದಲ್ಲಿ ಒಳ್ಳೆತನ ಇದ್ದರೆ ಖಂಡಿತ ಇಷ್ಟಪಡಿ, ಅದನ್ನು ಫಾಲೋ ಮಾಡಿ. ಕೆಟ್ಟತನ ಇದ್ದಾಗ ಅವ್ರಿಗೆ ಚೀತು ಅಂತ ಉಗಿಬೇಕು ನೀವು, ಯಾರೇ ಇರ್ಬೋದು. ನಾವು ಅದನ್ನು ಸಹಿಸ್ಕೋಬಾರ್ದು. ಅದು ಒಬ್ಬ ಕಲಾವಿದ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಎಲ್ಲರಿಗೂ ಒಂದೇ ಅದು.
ಮೇಡಮ್, ತಪ್ಪು ಮಾಡಿದ್ರೆ ಯಾರೇ ತಪ್ಪು ಮಾಡಿದ್ರು ತಪ್ಪೇ ಅದು. ನಾನು ಮಾಡಿದ್ರು ತಪ್ಪೇನೆ. ತಪ್ಪು ಮಾಡಿದವ್ನು ಶಿಕ್ಷೆ ಆಗಲೇಬೇಕು. ಅದು ನಮ್ಮ ಅಭಿಪ್ರಾಯ ಮೇಡಮ್, ಬೇರೆ ಏನೂ ಇಲ್ಲ.
ಸರ್, ಅವರಿಂದಾಗಿ ಅಭಿಮಾನಿಗಳು ಅವ್ರನ್ನ ತುಂಬಾ ಫ್ಯಾ ಇದು
ಅಭಿಮಾನಿ ಬೇರೆ, ಅಭಿಮಾನ ನಾನು ಅಭಿಮಾನಿನೇ, ಆದರೆ ತಪ್ಪು ತಪ್ಪೇನೆ, ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಬೇಕು.
ದರ್ಶನ್ ಅವರು ಹೀರೋ ಆಗಿ ಎಲ್ಲರೂ ತುಂಬ Fans ಫಾಲೋ ಅಪ್ ಇದೆ. ಅವರು ಒಳ್ಳೆ ಏನು ಸ್ಫೂರ್ತಿದಾಯಕ ಇಮೇಜ್ ಆಗಿ ಇರಬೇಕು ಸೊಸೈಟಿಲೇ ಹೊರತು ಈ ರೀತಿ ಪ್ರಕರಣಗಳಿಂದ ದೂರ ಇರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನಗೂ ಕೇಳಿ ಶಾಕ್ ಆಯಿತು ಆ್ಯಕ್ಚುಲಿ. ಈ ನ್ಯೂಸ್ ನನಗೂ ಗೊತ್ತಿರಲಿಲ್ಲ. ಬಟ್ ನಾನು ದರ್ಶನ್ ಸರ್ ಅಭಿಮಾನಿನೇ. ಬಟ್ ಈ ಥರ ಎಲ್ಲ ಆಗಬಾರ್ದು. ಇದೆಲ್ಲ ಏನಂದರೆ ಒಂದು ಸೊಸೈಟಿಗೆ ಒಂದು ರಾಂಗ್ ಮೆಸೇಜ್ ಹೋದಂಗೆ. ಈ ಪವರ್ ಇದೆ ಅಥವಾ ಹೆಸರಿದೆ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಇದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಕಾನೂನು ಮುಂದೆ ಎಲ್ಲರೂ ಒಂದೇ. ಸ್ವಲ್ಪ ಏನೇ ಆಗಲಿ ಪೊಲೀಸ್ ಇದ್ದಾರೆ, ಕಾನೂನಿದೆ, ಕೋರ್ಟ್ ಇದೆ, ಅಲ್ಲಿಂದ ಹೋಗ್ಬೇಕಾಯಿತು. ಈಗ ಯಾರೋ ಬ್ಯಾಡ್ ಕಮೆಂಟ್ಸು ಅದು ಇದು ನಡೀತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾ ಅಂದರೆ ಅದು ಪಾಸಿಟಿವ್ನೂ ಇರುತ್ತೆ, ನೆಗೆಟಿವ್ನೂ ಇರುತ್ತೆ. ಹಾಗಂತ ಹೇಳಿ ಏನೋ ಸುಮ್ಮನೆ ಎದುರಿಸೋದು ಬೆದರಿಸೋದು ಏನು ವರ್ಕ್ ಆಗಲ್ಲ. ಮತ್ತು ಇದರಿಂದ ಸಮಾಜಕ್ಕೂ ಏನೋ ನೀವು ಮೆಸೇಜು ಕೊಡಲ್ಲ. ಸ್ವಲ್ಪ ಹುಷಾರಾಗಿರ್ಬೇಕು, ಯಾಕಂದರೆ ಯಂಗ್ಸ್ಟರ್ಸ್ ನೋಡ್ತಾ ಇರ್ತಾರೆ, ದೊಡ್ಡ ಫಾಲೋಯಿಂಗ್ ಇದೆ, ಸ್ವಲ್ಪ ಹುಷಾರಾಗಿರ್ಬೇಕಷ್ಟೇ, ಇನ್ನೇನಿಲ್ಲ. ಹ್ಞೂ ಸ್ವಲ್ಪ ಇದೆಲ್ಲ ತಪ್ಪೇ ಆ್ಯಕ್ಚುಲಿ, ಇದನ್ನು ಹೇಳ್ಬಲ್ಲ ಅಷ್ಟೇ. ಯಾಕಂದ್ರೆ ನಾನು ಅಭಿಮಾನಿಯಾಗಿ ನನಗೂ ಶಾಕ್ ಆಯಿತು ಕೇಳಿ. ನೋಡ್ಬೇಕು, ನಾನು ನ್ಯೂಸ್ ನೋಡಿಲ್ಲ, ನೋಡ್ತೀನಿ ನಾನು.
ಫಸ್ಟ್ ಆಫ್ ಆಲ್ ನ್ಯೂಸ್ ಅವ್ರಿಗೆ ಇದೊಂದು ಒಳ್ಳೆ ಮೀಲ್ಸ್ ಆಗಿರುತ್ತೆ ಮಧ್ಯಾಹ್ನದ ಹೊತ್ತು. ಯಾಕೆಂದರೆ ಇಷ್ಟು ದಿನ ಪ್ರಜ್ವಲ್ ಇಟ್ಕೊಂಡು ಓಡಾಡ್ತಿದ್ರು, ಇವಾಗ ಎಲೆಕ್ಷನ್ ಬಂತು, ನೆಕ್ಸ್ಟ್ ಇವಾಗ ದರ್ಶನ್ ಅವ್ರ ನ್ಯೂಸ್ ಬಂದಿದೆ. ದರ್ಶನ್ ಅವ್ರ ನ್ಯೂಸು ನಾವು ಕೇಳಿರೋದು, ನಾವು ನೋಡಿರೋದಲ್ಲ, ಟಿ ವಿಲಿ ನೋಡಿ ಅದರಿಂದ ನಾವು ನೋಡಿರೋದೇನೆ. ಇದು ತುಂಬ ಇನ್ಫ್ಲುಯೆನ್ಸ್ ಆಗ್ತಾರೆ ಇವಾಗಿರೋ ಜನ ನೋಡ್ಬಿಟ್ಟು, ಏನಪ್ಪ ಈ ಥರ ಒಂದು ಹೀರೋ ಈ ಥರ ಒಂದು ಸೀನ್ ಆಗಿದೆ ಅಂತ ಗೊತ್ತಾದಾಗ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಕಾನೂನು ಕ್ರಮ ತಗೋಬೋದಿತ್ತು. ಕಾನೂನು ಕೊಟ್ಟಾಗ ಕ ಇವಾಗ ನಾವೊಂದು ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿದ್ದೀವಿ ಅಂತ ಬಂದರೆ ಕಾನೂನು ಮೇಲೇನೂ ಇಲ್ಲ. ಸೊ ಕಾನೂನು ಮುಖಾಂತರ ಹೋಗಿದ್ದಿದ್ರೆ ಕ್ಲಿಯರ್ ಆಗಿರ್ತಿತ್ತು. ನಿಜ ಆಗಿದ್ರೆ ನಮಗೂ ಗೊತ್ತಿಲ್ಲ ವಿಷಯ, ತನಿಖೆ ಆಗಬೇಕು, ಪೊಲೀಸ್ ಇದ್ದಾರೆ, ಒಳ್ಳೆ ಪಕ್ಷಗಳಿದೆ, ಅದರಿಂದ ಮೇ ಬಿ ನ್ಯಾಯ ಸಿಗ್ಬೋದು ಅಂತ ಅನ್ಕೊತೀನಿ.
ಒಂದು ಸಮಾಜಕ್ಕೆ ಮಾದರಿ ಆಗಬೇಕಾದಂಥ ವ್ಯಕ್ತಿ ಈ ರೀತಿ ಮಾಡೋದು ತಪ್ಪು. ಹಾಗೆ ಎಲ್ಲರೂ ಅವ್ರನ್ನ ಫ್ಯಾನ್ ಫಾಲೋವರ್ಸ್ ಅವರೆಲ್ಲ ಇರ್ತಾರೆ, ಅವರೆಲ್ಲರೂ ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾರೆ. ಯಾವಾಗ ಈ ರೀತಿ ಈ ವ್ಯಕ್ತಿ ಈ ಥರ ಮಾಡಿದಾಗ ಎಂಥ ಜನಕ್ಕಾದ್ರೂ ಯಾರಿಗೇ ಆದ್ರೂ ಅದೊಂಥರ ದುಃಖಕರ ವಿಷಯ. ಯಾರಿಗೇ ಆಗಲಿ ಒಬ್ಬ ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕಾಗಿರೋರು ಇವರು ಈ ರೀತಿ ಮಾಡಿದ್ರೆ ಎಲ್ಲರಿಗೂ ಒಂಥರ ಕಷ್ಟವೇ. ಅವರು ಒಂದು ಮಾದರಿ ಆಗಬೇಕಾಗಿದ್ದಂಥವ್ರು ಸಮಾಜಕ್ಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.